ಇಪ್ಪತ್ತು ದಿವಸ ಮತ್ತೆ ನಾನು ಮೇವು ನೀರು ನೋಡಬೇಕು, ನನ್ನ ಖರ್ಚು ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ರೈತ ಹೊರ್ತಾ ತಿಂತಾರೋದು ಅಲ್ಲೇ ಸರ್.
ಹ್ಮ್ ಹನ್ನೆರಡು ಲೀಟ್ರು.
ಹನ್ನೆರಡು ಲೀಟರ್ ಹಾಲು ಬರುತ್ತೆ. ಈಗ ನಾನು ಜಸ್ಟ್ ಒಂದು ವಾರದಿಂದ ಡ್ರೈ ಮಾಡ್ತಾ ಇದ್ದೀನಿ. ಈಗ ಡ್ರೈ ಮಾಡ್ಬಿಟ್ಟು ಇನ್ನೊಂದು ಎರಡು ತಿಂಗಳು ಫುಲ್ ರೆಸ್ಟ್ ಆಗ್ಬಿಡುತ್ತೆ ಸರ್ ಇದಕ್ಕೆ.
ಹಾಂ ಸರ್. ಹಾಂ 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 ಸರ್.
ಇನ್ನೊಂದು ಎರಡು ತಿಂಗಳಿಗೆ ಇರುತ್ತೆ. ಇದು ನಾನು ಯಾರನ್ನ ಬಂದ್ರೆ ಈಗಲೇ ಬೇಕಂದ್ರೆ ಈಗಲೂ ಕೊಡ್ತೀನಿ.
ಸರಿ.
ಅದ್ರಲ್ಲಿ ಮುಗ್ದಿದೆ ಸರ್ ಈಗ ಇದು.
ಹಾಂ ಸರ್.
ಇದು ಎರಡನೇ ಸೂಲು.
ಹಾಂ ಸರ್.
ಏಯ್, ಇದು ಎರಡನೇ ಸೂಲು.
ಹಾಂ ಸರ್.
ಇದು ಒಂದು ಒಂಬತ್ತೊಂಬತ್ತು ಲೀಟರ್ ಹಾಲು ಬರ್ತಾ ಇದೆ ಸರ್.
ಒಂಬತ್ತು ಲೀಟ್ರು.
ಒಂಬತ್ತು ಲೀಟರ್ ಹಾಲು ಬರ್ತಾ ಇದೆ.
ಹಾಂ ಸರ್.
ಈಗ ಎಂಟೂವರೆ ತಿಂಗಳಾಗಿದೆ ಸರ್ ಇದು.
ಎಂಟೂವರೆ ತಿಂಗಳು.
ಹಾಂ, ಎಂಟೂವರೆ ತಿಂಗಳಾಗಿದೆ.
ಹಾಂ ಸರ್.
ಫುಲ್ಲು ಡ್ರೈ ಆಗ್ಬಿಟ್ಟಿದೆ.
ಹಾಂ ಹಾಂ ಹಾಂ
ಸೊ ಯಾವ್ದನ್ನ ರೈತರು ನೋಡ್ಬೇಕಂದ್ರೆ ಫುಲ್ ಈ ಥರ ಡ್ರೈ ಆಗಿರೋ ನೋಡಿ ತಗೋಬೇಕು ಸರ್.
ಎಸ್ ಎಸ್ ಹಾಂ ಸರ್.
ಅದು ಲೀಟರ್ ಬರ್ತಾ ಇದೆ. ಸೊ ಇದನ್ನೊಂದು ಎರಡು ತಿಂಗಳಿಗೆ ಇದು ಡ್ರೈ ಪೀರಿಯಡ್ ಬರುತ್ತೆ ಸರ್ ಇದು.
ಹಾಂ ಸರ್.
ಸೊ ಇದನ್ನು ನಾನು ಮಾರಾಟಕ್ಕೆ ಇಟ್ಟಿದ್ದೇನೆ.
ಹಾಂ ಸರ್.
ನಮಸ್ತೆ ಸರ್.
ಸರ್, ಈಗ ಸುಮಾರು ಒಂದು ಹದಿನೈದು ದಿನದಿಂದ ನಾವೊಂದು ವಿಡಿಯೋ ಮಾಡಿದ್ವಿ ನಿಮ್ದು, ನಿಮ್ಮ ಬಗ್ಗೆನೇ ಒಂದು ಡೆಡಿಕೇಟೆಡ್ ಆಗಿ ಒಂದು ವಿಡಿಯೋ ಮಾಡಿದ್ವಿ.
ಹೌದು ಸರ್.
ಹೈನುಗಾರಿಕೆನ ಯಾವ ತರ ಮಾಡ್ಬೇಕು ಏನು ಅಂತಂದೇಳಿ ಒಂದು ವಿಡಿಯೋ ಮಾಡಿದ್ವಿ. ಆ ವಿಡಿಯೋದಲ್ಲಿ ಏನಾಯ್ತು ಅಂದ್ರೆ, ನೀವು ಒಂದೆರಡು ಹಸು ಕೊಡ್ತೀನಿ ಅಂತಂತ ಹೇಳಿದ್ರಿ.
ಹೌದು ಸರ್.
ವಿಡಿಯೋ ನೋಡಿದ್ರೆ ಕೆಲವೊಬ್ರೆಲ್ಲ ಅವ್ರ ಹಸು ಕೊಡ್ತಾ ಇದಾರೆ ಅಂತಂತ ಕೇಳ್ತಾ ಇದಾರೆ. ಅವ್ರಿಗೆ ಕಾಂಟ್ಯಾಕ್ಟ್ ನಂಬರ್ನು ಕೆಲವೊಂದು ಕೊಟ್ಟಿದ್ದೀನಿ ನಿಮಗೆ. ಈಗಾಗಲೇ ಫೋನ್ ಕಾಲ್ಗಳು ಬಂದಿರ್ಬೋದು.
ಹೌದು ಸರ್, ಬಂದಿದೆ ಸರ್ ಅದು.
ಹೌದಾ ಸರ್?
ಹೌದು.
ಈಗ ಆ ಹಸುಗಳು ಏನ್ ಕೊಡ್ತಾ ಇದೀರಲ್ಲ, ಸ್ವಲ್ಪ ಅದ್ರ ಬಗ್ಗೆ, ಆ ಹಸುವಿನ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಕೊಡ್ರಿ.
ಹ್ಞೂ ಹ್ಞೂ
ಆಮೇಲೆ ಯಾರಾದ್ರೂ ಹೊಸದಾಗಿ ಹಸುಗಳನ್ನ ಪರ್ಚೇಸ್ ಮಾಡ್ತಾ ಇರ್ತಾರೆ.
ಹ್ಞೂ
ನಾವು ಆ ವಿಡಿಯೋದಲ್ಲಿ ಹೇಳಿದೀವಿ ಆಲ್ರೆಡಿ, ಹಸುಗಳನ್ನ ಯಾವ ರೀತಿ ಪರ್ಚೇಸ್ ಮಾಡ್ಬೇಕು, ಹಸುಗಳು ಖರೀದಿ ಮಾಡಕ್ಕಾರ ನಾವ್ ಯಾವ ರೀತಿ ಮುನ್ನೆಚ್ಚರಿಕೆ ಇರ್ಬೇಕು ಅಂತ ನಾವೀಗ ಆಲ್ರೆಡಿ ಆ ವಿಡಿಯೋದಾಗ ಹೇಳಿದೀವಿ.
ಹೌದು ಹೌದು ಸರ್.
ಬಟ್ ಈ ವಿಡಿಯೋದಲ್ಲಿ ಈಗ ನಾವ್ ಇಲ್ಲಿ ಹಸು ಕೊಡ್ತಾ ಇದೀರಲ್ಲ, ಆ ಹಸುಗಳ ಬಗ್ಗೆ ಹೇಳ್ರಿ. ಏ- ಎರಡೇ ಹಸು ಕೊಡ್ತಾ ಇದೀರೋ, ಅಷ್ಟು ಹಸುಗಳು ಕೊಡ್ತಾ ಇದೀರೋ? ನಡಿ ಸರ್, ತೋರಿಸ್ತಾ ಹೇಳ್ರಿ.
ಹ್ಞೂ ಸರ್ ಬನ್ನಿ ಸರ್, ತೋರಿಸ್ತೀನಿ.
ಹಾಂ ಸರ್.
ಹೈ,
ಸರ್, ಈಗ ಒಂದ್ ಕೆಲಸ ಮಾಡಿ, ಈ ಕಡೆ ಹಿಡ್ಕೊಂಬಂದ್ಬಿಡ್ರಿ ಹಂಗೆ ಅದನ್ನ.
ಒಳಗೆ ಇಟ್ಕೊಂಬೋಣ ಸರ್.
ಹಾಂ ಸರ್.
Okay sir.
ಸ್ವಲ್ಪ ಇಲ್ಲಿ ಅಡ್ಡಾಡ್ದಂಗೂ ಆಗುತ್ತೆ.
ಹಾಂ
ಒಳ್ಳೆ ಸ್ಮೂತ್ ಐತಲ್ಲ ಸರ್ ಇದು.
ಹಾಂ ಚೆನ್ನಾಗಿದೆ ಸರ್ ಇದು, ಒಳ್ಳೆ ಬ್ರೀಡು.
ಕೊಡ್ರಿ ಸರ್, ಹಿಡ್ಕನ.
ಏಯ್ ಸರ್, ಒಂದು ನಿಮಿಷ ಸಗಣಿ ಹಾಕತ್ತೀರಿ.
ಇದೇ ಹೊಸ ಜಾಗ
ಹಾಂ ಸರ್, ಅದೇ ಸರ್. ಹಾಂ, ಕಟ್ತೀನಿ ಬಿಡಿ ಸರ್.
ಸರ್. ಈಗ
ಹ್ಞೂ ಹೇಳಿ ಸರ್.
ಇದು ಎಷ್ಟನೇ ಸೂಲ್ ಸರ್ ಈಗ ಹಸು ಇದು?
ಸರ್ ಈಗ ಕರು ಹಾಕಿದ್ರೆ ಇದು ಮೂರನೇ ಸೋಲು.
ಈ ಕರು ಹಾಕಿದ್ರೆ ಮೂರನೇ ಸೂಲು.
ಮೂರನೇ ಸೋಲು ಇದು.
ಹಾಂ ಸರ್.
ಮತ್ತು ಇದು ಕಡೆಯಲ್ಲಾಗಿದೆ ಸರ್ ಅದು.
ಕಡೆ ಅಲ್ಲಾಗಿದೆ.
ಹಾಂ, ಕಡೆಯಲ್ಲಾಗಿದೆ. ರೈತರಿಗೆ ಏನಾಗುತ್ತೆ, ಕೆಲವು ಕಡೆಯಲ್ಲ ಅಂತ ತಕ್ಷಣ ಸ್ವಲ್ಪ ವಯಸ್ಸಾಗಿದೆ, ಸ್ವಲ್ಪ ವಯ ಸೂಲ್ ಜಾಸ್ತಿ ಆಗಿದೆ ಅಂತ ಹೇಳ್ತಿರ್ತಾರೆ ಸರ್ ಅದು.
ಹಾಂ ಸರ್. ಹಾಂ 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 ಸರ್. ಹಾಂ ಸರ್.
ಬಟ್ ಇದೇನಾಗಿದೆ ಅಂತಂದ್ರೆ
ಹಾಂ ಸರ್.
ನಮ್ಮ ಅನುಭವದಲ್ಲಿ ಸರ್ ನಾವು ಏನಾಗಿದೆ ಅಂತಂದ್ರೆ ಪಡ್ಡೆಗಳಿಗೆ ಎರಡಲ್ಲ ಆದ್ಮೇಲೆ ಸೆವೆನ್ ಸೆವೆನ್ ಸಾಕ್ತೀವಿ ಸರ್ ನಾವು.
ಹಾಂ ಸರ್. ಹಾಂ ಸರ್.
ಅಂದ್ರೆ ಗರ್ಭಧಾರಣೆ ಮಾಡ್ತೀವಿ.
ಹ್ಮ್ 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 ಹ್ಮ್
ನಾಲ್ಕಲ್ಲಿ ಬರ್ಬೇಕಾದ್ರೆ ಅದು ಫಸ್ಟ್ ಸೂಲು ಆಗುತ್ತೆ.
ಹ್ಮ್ ಹ್ಮ್
ಇದು ಆ ಸೇಮ್ ಇದು ಅದೇ ಥರ ಸರ್. ಈಗ ನಾವು ತರ್ಬೇಕಾದ್ರೆ ಅದು ಈ ನಮ್ಮಲ್ಲಿ ಬಂದ್ಮೇಲೆ ಕರು ಹಾಕ್ತು, ಅವಾಗ ನಾಲ್ಕಲ್ಲಿ ಬೀತಿದ್ದು.
ಹಾಂ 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 ಸರ್. ಹಾಂ ಸರ್.
ಈಗ ಇದು ಇದು ಮೂರನೇ ಸೂಲಾಗುತ್ತೆ ಸರ್ ಅದು.
ಹಾಂ ಹಾಂ ಹಾಂ
ಸೊ ಹಸುಗಳೆಲ್ಲ ಆಯ್ಕೆಯಲ್ಲಿ ಗಬ್ಬದ ಹಸುಗಳನ್ನ ನಾವು ತರಬೇಕು ಅಂತ ಕೆಲವರು ಕೆಲವರು ರೈತರುಗಳೆಲ್ಲ ಕೆಲವ್ರದ್ದು ಅವ್ರವ್ರದ್ದು ಚಾಯ್ಸಿಂಗ್ ಇರುತ್ತೆ ಸರ್ ಅದು.
ಹಾಂ ಹೌದೌದು.
ನಾನು ಓದ್ ಬಿಡಲ್ಲಿ ಹೇಳಂಗೆ ಸ್ವಲ್ಪ ಆದಷ್ಟು ಮೊಣಕಗಳನ್ನ ನೀವು ತಗೊಂಬರ್ರಿ ಅಂತ ಹೇಳ್ತಿರ್ತೀವಿ.
ಹಾಂ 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 ಸರ್.
ಸೊ ಮೊಣಕಗಳ ತರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಮೊಣಕಗಿಂತ ಮೊಣಕದಲ್ಲಿ ಒಂದು ಇಪ್ಪತ್ತೈದು ಭಾಗ ಮೋಸ ಇದ್ರೆ ಇದರಲ್ಲಿ ಎಪ್ಪತ್ತೈದು ಭಾಗ ಮೋಸ ಇರುತ್ತೆ ಸರ್.
ಹಾಂ ಸರ್. ಹಾಂ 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 ಹಾಂ
ಕರಿಯ ದನಗಳ ಸೂಲ್ ದನಗಳ ತಂದ್ರೆ ಎಪ್ಪತ್ತೈದು ಭಾಗ ಅಷ್ಟು ಮೋಸ ಇರುತ್ತೆ ಸರ್ ಅದು.
ಹಾಂ ಸರ್. ಹ್ಞೂ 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 ಹ್ಞೂ
ಉದಾಹರಣೆಗೆ ನಾ ಯಾವ್ದಾರ ಬಂದು ಕೇಳಿದ್ರೆ ನಾನು ಇದೊಂದು ಹಸು ಮಾತ್ರ ಕೊಡ್ತೀನಿ ಅಂತ ಹೇಳ್ತೀನಿ.
ಹಾಂ ಸರ್. ಹಾಂ ಸರ್.
ಬಟ್ ಯಾಕೆ ಹಸು ಹೊರಗೆ ಹೋಗ್ತದೆ ಶೆಡ್ಡಿನ ಅಂತಂದ್ರೆ ಇದ್ರ ಏನೋ ಪ್ರಾಬ್ಲಮ್ ಇರುತ್ತೆ ಸರ್, ಪ್ರಾಬ್ಲಮ್ ಇರುತ್ತೆ.
ಹಾಂ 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 ಸರ್.
ಅಂತ ಕಡೆ ದಯವಿಟ್ಟು ನೀವು ಹೋಗ್ಲೇಬೇಡ್ರಿ.
ಹಾಂ ಸರ್. ಹಾಂ ಸರ್.
ಇಲ್ಲಾಂದ್ರೆ ಅದಕ್ಕೆ ಇರೋಂಥ ಪ್ರಾಬ್ಲಮ್ಗಳು ನೀವು ಹುಡುಕೊಂಡು ಅದ್ರ ತಕ್ಕಂಗೆ ರೇಟ್ ಮಾತಾಡ್ಬೇಕು ನೀವು.
ಹಾಂ ಸರ್. ಹಾಂ ಹಾಂ ಹಾಂ
ಸೊ ಉದಾಹರಣೆ ನಾನು ಹೇಳ್ಬಿಡ್ತೀನಿ, ವಿಡಿಯೋ ನೋಡ್ಬಿಡ್ತೀನಿ ಸರ್ ಅಂತ ಹೇಳ್ತಿರ್ತಾರೆ.
ಹಾಂ
ಸೊ ಹೊರಗೆಲ್ಲ ಚೆನ್ನಾಗಿದೆ, ಸ್ಟ್ರಕ್ಚರ್ ಏನಿದೆ, ಹೊಟ್ಟೆ ಒಳಗಾಗಿರೋ ಪ್ರಾಬ್ಲಮ್ ಯಾರೂ ಗೊತ್ತಾಗಲ್ಲ.
ಹ್ಞೂ
ನಾವು ಡಾಕ್ಟರ್ ಬಂದು ಕರ್ಕೊಂಡ್ಬಂದು ಚೆಕ್ ಮಾಡ್ಸೋಕ್ಕೂ ಆಗಲ್ಲ.
ಹೌದೌದು. ಹಾಂ ಸರ್.
ಅದಕ್ಕೆ ದಯವಿಟ್ಟು ಆದಷ್ಟು ನೀವು ಮೊಣಕಗಳನ್ನ ನಾನು ರೆಫರ್ ಮಾಡ್ತೀನಿ, ದಯವಿಟ್ಟು ಅದು ಮಾಡ್ರಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಾವಿಲ್ಲ ಇದನ್ನೇ ಮಾಡ್ತೀವಿ ಅಂತಂದ್ರೆ ದಯವಿಟ್ಟು ನೀವು ಒಂದು ಹದಿನೈದು ಇಪ್ಪತ್ತು ದಿವಸ ಮುಂಚೆ ಅಂದ್ರೆ ನಮ್ಮಲ್ಲಿ ಬಂದು ಒಂದು ಇಪ್ಪತ್ತು ದಿವಸ ಆದ್ಮೇಲೆ ಈ ಬೇಕು ಸರ್ ಅದು.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಸರ್. ಹಾಂ, ಅಂದರೆ ನಮ್ಮ ಶೆಡ್ಡಿಗೆ ತಗೊಂಡೋಗಿ ಒಂದು ಇಪ್ಪತ್ತು ದಿವಸ ಆದಮೇಲೆ.
ಹಾಂ, ಆ ಥರ ಹಸುಗಳನ್ನ ನೀವು ಸೆಲೆಕ್ಟ್ ಮಾಡ್ರಿ.
ಹಾಂ ಹಾಂ ಹಾಂ
ನಾನು ಕೆಲವೊಂದು ರೈತರಿಗೆಲ್ಲ ಹೇಳ್ತಿರ್ತೀನಿ, ಏ ನಾವು ಇಪ್ಪತ್ತು ದಿವಸ ತಗೊಂಡೋಗ್ಬಿಟ್ಟು ಮತ್ತೆ ಮೇವು ಹಾಕೋ ಲಕ್ಷ ರೂಪಾಯಿ ದುಡ್ಡು ಹಾಕಿರ್ತೀನಿ, ಮತ್ತೆ ಇಪ್ಪತ್ತು ಲಕ್ಷ ಮತ್ತೆ ಅದಕ್ಕೇನಾಗುತ್ತೆ ಇಪ್ಪತ್ತು ದಿವಸ ಮತ್ತೆ ನಾನು ಮೇವು ನೀರು ನೋಡಬೇಕು, ನನ್ನ ಖರ್ಚು ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ.
ಹಾಂ ಸರ್. ಹ್ಞೂ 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 ಹ್ಞೂ
ಬಟ್ ರೈತ ಹೊರ್ತ ತಿಂತಾರೋದು ಅಲ್ಲೇ ಸರ್.
ಹ್ಞೂ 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 ಹ್ಞೂ
ಯಾಕೆಂತಂದ್ರೆ ಇದು ಹೇಳ್ತೀನಿ, ನನಗಾಗ ಅನುಭವ ಅನುಭವ ನಮ್ಮ ಸುತ್ತಮುತ್ತಲ ಆಗಿರತಕ್ಕಂಥ ನಮ್ಮ ಸ್ನೇಹಿತರಿಗೆ ಅವ್ರಿಗೆಲ್ಲ ಅನುಭವ ಏನಾಗಿದೆ ಅಂತಂದ್ರೆ ಸರ್ ಏನಾಗಿದೆ ಅಂತಂದ್ರೆ ನಾವು ಡ್ರೈ ಪಿಟ್ ಬಿಟ್ಬಿಡ್ತೀವಿ ಸರ್ ಏಳು ತಿಂಗಳಿಗೆ.
ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ
ಏಳು ತಿಂಗಳು ಡ್ರೈ ಮಾಡ್ಬಿಡ್ತೀವಿ ಹಾಲನ್ನ. ಡ್ರೈ ಮಾಡಿದಾಗ ಫುಡ್ ನಿಲ್ಲಿಸ್ಬಿಡ್ತೀವಿ ಸರ್ ನಾವು ಅದನ್ನ.
ಹ್ಞೂ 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 ಹಾಂ ಸರ್.
ಫುಡ್ ಸ್ಟಾಪ್ ಮಾಡ್ಬಿಡ್ತೀವಿ. ಫುಡ್ ಸ್ಟಾಪ್ ಆದಾಗ ಏನಾಗುತ್ತೆ, ಅದು ನಾವೇನ್ ಮಾಡ್ತೀವಿ, ಮುಂದೆ ಹಾಲು ಕೊಡಲ್ಲ ಅಂದ್ಕೊಂಡು ಫುಡ್ ಹಾಕೋದಿಲ್ಲ ಸರ್ ಅದನ್ನ ನಾವು.
ಹಾಂ ಸರ್. ಹ್ಞೂ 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 ಹ್ಞೂ
ಅದನ್ನ ಏನ್ ಮಾಡ್ತೀವಿ, ಫುಲ್ ನಿಲ್ಸೇ ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಗ ಏನಾಗುತ್ತೆ ಇದಕ್ಕೆ ಈ ಹಸುಗಳಿಗೆಲ್ಲ ಸರ್ ದಿನ ಒಂದು ಕೆಜಿ ನಾವು ಬಾಡಿ ಮೇಂಟೆನೆನ್ಸ್ ಅಂತಾನೆ ಕೊಡ್ಬೇಕು ಸರ್.
ಹಾಂ ಸರ್. ಹಾಂ ಸರ್. ಹ್ಞೂ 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 ಹ್ಞೂ
ಬಾಡಿ ಮೇಂಟೆನೆನ್ಸ್ ಒಂದು ಕೆಜಿ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ರೈತರು ಏನ್ ಮಾಡ್ತಾರೆ, ಜಿಪ್ಪಣತನ ತೋರಿಸ್ಬಿಡ್ತಾರೆ, ಅಥವಾ ಇದು ಮಾರೋದಲ್ವಾ, ಯಾಕೆ ಬೇಕು, ಬೇಡ ಬೇಡ ನನಗೆ ದುಡ್ಡು ಕೊಡ್ತಾರೆ ಅವ್ರು ಎಕ್ಸ್ಟ್ರಾ.
ಹ್ಞೂ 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 ಹ್ಞೂ
ಈಗ ನಮ್ಮ ಲೋಕಲ್ ಭಾಷೆಗಳಲ್ಲಿ ನಾವು ಹೇಳ್ತಾ ಇದೀವಿ ಸರ್. ಈಗ ಈಗ ಏನಾಗುತ್ತೆ, ಈಗ ಅದಕ್ಕೇನಾಗುತ್ತೆ, ಉದಾಹರಣೆಗೆ ಫುಡ್ ಕೊಡ್ಲಿಲ್ಲ ಅಂತಂದ್ರೆ ಹಸು ಸ್ವಲ್ಪ ವೀಕ್ ಆಗುತ್ತೆ.
ಹೌದೌದೌದು. ಹಾಂ ಸರ್. ಹಾಂ ಸರ್.
ವೀಕ್ ಆದ್ರೆ ಪರವಾಗಿಲ್ಲ ಸರ್, ಬೇಕಾದ್ರೆ ಮಾಡ್ಕೋಬಹುದು.
ಹಾಂ ಸರ್.
ಇನ್ನು ಇನ್ನೊಂದು ಪ್ರಾಬ್ಲಮ್ ಅಂತಂದ್ರೆ ಕರುನು ವೀಕ್ ಆಗ್ಬಿಡುತ್ತೆ, ಕರು ತುಂಬಾ ವೀಕ್ ಆಗ್ಬಿಡುತ್ತೆ.
ಹಾಂ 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 ಹಾಂ
ಕರುನು ವೀಕ್ ಆದ್ರೆ ಪರವಾಗಿಲ್ಲ ಸರ್, ಹುಟ್ಟೋದ್ಮೇಲೆ ಬೇಕಾದ್ರೆ ಒಂದು ಅರ್ಧ ಲೀಟರ್ ಹಾಲು ಹಾಕಿ ಬೇಕಾದ್ರೆ ನಾವು ಹೇಗೆ ಮೇಂಟೈನ್ ಮಾಡ್ಕೊಂಡ್ಬಿಡ್ಬೋದು.
ಹ್ಞೂ
ಇದು ಇನ್ನೊಂದು ತುಂಬಾ ಮುಖ್ಯವಾದ ರೈತರು ಗಮನಿಸ್ಬೇಕಾದ ವಿಷಯ ಏನಂತಂದ್ರೆ, ಯಾವಾಗ ಇದಕ್ಕೆ ಫುಡ್ ಕೊಡ್ಲಿಲ್ಲ
ಹಾಂ ಸರ್. ಹಾಂ ಸರ್.
ಇದು ಆಕಳ ವೀಕ್ ಆಗುತ್ತೆ.
ಹ್ಮ್ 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 ಹಾ ಸರ್.
ಹಸು ಕರು ಹಾಕಿದ್ಮೇಲೆ ಸತ್ತೆ ಕ್ಲೀನಾಗಿ ಬೀಳ್ಬೇಕು ಸರ್.
ಹಾ, ಅಂದ್ರೆ ಮಾಂಸ.
ಆ ಮಾಂಸ ಕ್ಲೀನಾಗಿ ಬೀಳ್ಬೇಕು, ನ್ಯಾಚುರಲ್ ಬೀಳ್ಬೇಕು ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಅದು ಒಂದು ಟ್ವೆಂಟಿ ಫೋರ್ ಅವರ್ಸ್ ತೊಗೊಳತ್ತೆ ಒಂದೊಂದು.
ಹ್ಮ್ ಹ್ಮ್ ಹ್ಮ್
ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನಾವು ಹಾಕ್ಲಿಲ್ಲ ಅಂತಂದ್ರೆ ಏನಾಗುತ್ತೆ, ಅದು ಡಾಕ್ಟರ್ ಬಂದು ಕೈ ಹಾಕಿ ತೆಗೆಯೋದು, ಅದು ಮೆಡಿಸಿನ್ ಹಾಕೋದು.
ಹಾ ಸರ್. ಹಾ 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 ಹೌದು.
ಇದಕ್ಕೇನಾಯ್ತು ಅಂತಂದ್ರೆ ನಮ್ದು ನನ್ನ ಅನುಭವದಲ್ಲಿ ಐವತ್ತು ಭಾಗದ ಇಳುವರಿ ಈ ಸೂಲಲ್ಲಿ ನನಗೆ ಕಮ್ಮಿ ಆಯ್ತು ಸರ್.
ಹಾ ಸರ್.
ಆ ಥರ ಆದ್ರೆ ನ್ಯಾಚುರಲ್ ಆಗಿ ಹಾಕ್ಲಿಲ್ಲ, ತನ್ನಷ್ಟು ತಾನೇ ಹಾಕ್ಲಿಲ್ಲ ಅಂತಂದ್ರೆ ಏನಾಗುತ್ತೆ, ಇದರಲ್ಲಿ ಕೆಲವೊಂದೆಲ್ಲ ಪ್ರಾಬ್ಲಮ್ ಆಗ್ಬಿಡ್ತದೆ ಸರ್.
ಹಾ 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 ಸರ್.
ಅದು ಬ್ಯಾಕ್ಟೀರಿಯಾ ಎಲ್ಲ ಇನ್ಫೆಕ್ಷನ್ ಆಗ್ಬಿಡುತ್ತೆ ಹೊಟ್ಟೆಯೊಳಗೆ.
ಹ್ಮ್ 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 ಹಾ ಸರ್.
ಅದು ನಮ್ಗೆ ಗೊತ್ತಾಗೋದಿಲ್ಲ, ಅದು ಒಳಗಾಗಿರೋದು ನಮ್ಗೆ ಗೊತ್ತಾಗಲ್ಲ.
ಹಾ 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 ಸರ್.
ಅದು ಹಾಲು ಆಟೋಮೆಟಿಕ್ ಡ ಏನ್ ಮಾಡಿದ್ರು ಅದು ರೈಸ್ ಆಗಲ್ಲ.
ಹ್ಮ್ ಹಾ ಹಾ
ಅದಕ್ಕೆ ನಾವು ಮೊದಲಿಗೆ ಏನ್ ಮಾಡ್ಬೇಕಂತ ರೈತರಲ್ಲಿ ಒಂದು ವಿನಂತಿ, ದಯವಿಟ್ಟು ಒಂದು ಇಪ್ಪತ್ತು ದಿವಸ ಬೇಡ, ಹದಿನೈದು ದಿವಸ ಹಾಕ್ಬೇಕು ಸರ್.
ಹಾ ಸರ್. ಹಾ ಸರ್. ಹಾ ಸರ್.
ಏನಾಗತ್ತೆ, ತೊಡೆ ಬಿಟ್ಟಿಲ್ಲ, ಇದು ಹಾಲು ಹೆಂಗ್ ಕರಿಯುತ್ತೆ ಅಂತ ಗೊತ್ತಾಗ್ಬೇಕು.
ಹಾ ಸರ್. ಹಾ ಹಾ
ಆ, ಹಂಗಾಗ್ಬಿಟ್ಟು ತೊಡೆ ಫುಲ್ ಬಿಟ್ಕೊಳ್ಳಿ, ಇನ್ನೊಂದು ಎರಡು ಮೂರು ಸಿದ್ದಂಗೆ ಇಟ್ಕೊಂಡ್ ಬರ್ತೀವಿ ಅಂತಂದ್ರೆ ಈ ವರ್ಷ ತಿಂತೀರಿ ನೀವು.
ಹಾ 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 ಸರ್. ಹಾ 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 ಹಾ
ನೀವು ಯಾಕಂದ್ರೆ ಒಂದು ಸ್ಟ್ರೆಚರ್ ನೋಡ್ರೆ ಗೊತ್ತಾಗುತ್ತೆ ಸರ್, ಹಸು ಏನ್ ಕರಿಯುತ್ತೆ.
ಹೌದು.
ಉದಾಹರಣೆಗೆ ನಾನು ಹನ್ನೆರಡು ಹನ್ನೆರಡು ಲೀಟರ್ ಅಂತ ಹೇಳಿರ್ತೀನಿ ನಾನು, ಎಲ್ಲರೂ ಸುಳ್ಳು ಹೇಳ್ತಿರ್ತಾರೆ.
ಹಾ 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 ಹೌದೌದು.
ಬಟ್ ನಾವು ಗೇಜ್ ಮಾಡ್ಬೇಕು, ಇಲ್ಲ ಇದೊಂದು ಹತ್ತು ಲೀಟರ್ ಬರುತ್ತೆ ಈ ಬಾಡಿ ಸ್ಟ್ರಕ್ಚರ್ಗೆ ಒಂದು ಹತ್ತು ಲೀಟರ್ ಅಂತ ಕಾಯಂ ಬರುತ್ತೆ.
ಹಾ ಹಾ ಹಾ
ಹತ್ತು ಲೀಟರ್ ನಾವು ಗೇಜ್ ಮಾಡಿ ಅದಕ್ಕೆ ದುಡ್ಡನ್ನ ಖರೀದಿ ಮಾಡ್ಕೋಬೇಕು, ಅವ್ರು ಎಷ್ಟನ್ನ ಹೇಳ್ಕೊಳ್ಳಿ.
ಹ್ಮ್ ಇನ್ವೆಸ್ಟ್ ಅದೇ ಅದೇ ಅದೇ.
ಆ ಥರ ಆದಾಗ ಏನಾಗುತ್ತೆ ಸರ್ ಅಂತಂದ್ರೆ, ಈ ನಮ್ಮಲ್ಲಿ ತಂದಾದ್ಮೇಲೆ ಇದಕ್ಕೆ ಏನಾಗುತ್ತೆ ಅಂದ್ರೆ ಸರ್, ಸೂಲ್ ದನಗಳು ಈಗ ಪಡ್ಡೆಗಳೇನ್ ಮಾಡ್ತವೆ, ಒಂದು ಅಥವಾ ಎರಡನೇ ಸೂಲು ನ್ಯಾಚುರಲ್ ಆಗಿ ಅವು ಸತ್ಯ ಹಾಕ್ಬಿಡ್ತವೆ.
ಹಾ ಸರ್. ಹಾ ಸರ್. ಹಾ ಸರ್. ಹ್ಮ್ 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 ಹ್ಮ್
ಬಟ್ ಇವು ಎರಡನೇ ಸೂಲು, ಮೂರನೇ ಸೂಲು ಅಥವಾ ಮೂರು ನಾಲ್ಕನೇ ಸೂಲು ಏನಾಗುತ್ತೆ, ಸತ್ಯ ಬೀಳಲ್ಲ ಸರ್.
ಹಾ ಸರ್. ಹಾ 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 ಸರ್.
ಯಾಕೆ ಅಂತಂದ್ರೆ ಕ್ಯಾಲ್ಸಿಯಂ ಡೌನ್ ಆಗಿಬಿಡುತ್ತೆ ಸರ್ ಅದ್ರಲ್ಲಿ.
ಹೋ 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 ಹೌದು.
ಅವ್ರು ಬೇರೆ ಫುಡ್ ಹಾಕಿರಲ್ಲ, ಮಾರೋದನ್ನ ಯಾಕೆ ಫುಡ್ ಹಾಕ್ಬೇಕು?
ಹಾ ಹಾ
ಡೈಲಿ ಈಗ ಒಂದು ಕೆಜಿ ಉಳಿದ್ರೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಉಳಿತಲ್ವಾ, ಹಿಂಗ್ ಲೆಕ್ಕ ಹಾಕ್ತಾರೆ.
ಅದೇ ಅದೇ ಅದೇ. ಹಾ ಸರ್.
ಅದಕ್ಕಾಗ್ಬಿಟ್ಟು ನಾವು ಮಧ್ಯೆ ತಂದಾದ್ಮೇಲೆ ಒಂದು ವೈಬ್ರಕಲ್ ಜೆಲ್ ಅಂತ ಬರುತ್ತೆ ಸರ್.
ಹಾ ಸರ್. ಯಾವ್ದು ಸರ್?
ವೈಬ್ರಕಲ್ ಜೆಲ್ ಅಂತ ಒಂದು ಜೆಲ್ ಅಂತ ಒಂದು ಇಲ್ಲ ಸರ್, ಎಲ್ಲ ಖಾಲಿಯಾಗಿದೆ.
ವೈಬ್ರೇಕಲ್ ಜೆಲ್ ಅದಿದೆಯಾ ನಿಮ್ಮ ಹತ್ರ?
ಇದಕ್ಕೆ ಮೊನ್ನೆ ಹಾಕಿದ್ದೆ ನಾನೀಗ, ಅದೊಂದು ಟಾನಿಕ್ ಬರುತ್ತೆ, ನೋಡ್ತೀನಿ ಸರ್, ನೋಡೋದಕ್ಕೆ ಕೊಡ್ತೀನಿ ನಿಮಗೆ.
ಹಾ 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 ಅಲ್ಲ, ಅದ್ರದ್ದು ಏನಾದ್ರು ಒಂದು ಹಳೆ ಫೋಟೋ ಆ ಥರ ಏನಾದ್ರು ಇದೆಯಾ? ಹಾ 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 ಸರ್.
ಆ ಥರದ್ದು ನೀವು ಇನ್ನು ಈ ಏಕರ್ ಒಂದು ಹದಿನೈದು ದಿವಸ ನಂಗಿದ್ರೆ ಅದನ್ನು ಟ್ಯೂಬ್ ತಂದ ಒಂದು ಮುನ್ನೂರು ಚೀಟಿ ಏನಾಗುತ್ತೆ ಸರ್, ಬಳೇನಾಗಲ್ಲ ಅದು.
ಹ್ಮ್ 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 ಹ್ಮ್
ಅದನ್ನ ಟ್ಯೂಬ್ ತಂದು ಹಾಕ್ಬೇಕು. ಮತ್ತೆ ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಎಂಟು ದಿವಸ ಒಳಗೆ ಇತ್ತು ನಂಗಿದ್ರೆ ಸ್ವಲ್ಪ ಎರಡು ಮೂರು ದಿವಸ ಇಂಚು ನಡೆಯುತ್ತೆ, ಯಾರು ಕರೆಕ್ಟಾಗಿ ಗೇಜ್ ಮಾಡ್ಲಿಕ್ಕೆ ಆಗಲ್ಲ.
ಹಾಂ ಸರ್. ಹ್ಮ್ ಹ್ಮ್ ಹೌದು.
ಆಗೊಂದು ಟ್ಯೂಬ್ ಹಾಕ್ಬೇಕು ಅದನ್ನ.
ಹ್ಮ್ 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 ಹ್ಮ್
ಈಗೆಲ್ಲ ಟಾನಿಕ್ ಬಂದಿದೆ ಸರ್, ಈಗ ಮೊದಲೆಲ್ಲ ಫುಡ್ ಎಲ್ಲ ಹಾಕೋಯ್ತು, ಈಗೇನೋ ಡೈರೆಕ್ಟ್ ಎತ್ಬಿಡ್ಬೋದು, ಅದಕ್ಕೆ ಫುಡ್ ಎಲ್ಲ ಹಾಕಿ ನಡೆಯುತ್ತೆ.
ಹೌದು ಹೌದು.
ಅದನ್ನ ನೀವು ಕೊಟ್ಟರೆ ಇದು ನ್ಯಾಚುರಲ್ ಆಗಿ ಕರ್ರ ಹಾಕಿ ಒಂದು ಒಂದು ಐದಾರು ಗಂಟೆ ನಂತರ ಬೇಡ ಒಂದು ಇಪ್ಪತ್ನಾಲ್ಕು ತಾಸು ಒಳಗೆ ಆ ಅದೇ ನ್ಯಾಚುರಲ್ ಆಗಿ ಹಾಕೊಂಡ್ಬಿಡುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. Okay sir.
ಆಗ ಹಂಡ್ರೆಡ್ ಪರ್ಸೆಂಟ್ ರೈತನಿಗೆ ಉಳಿತಾಯ ಆಗತ್ತೆ ಇದ್ರಲ್ಲಿ.
ಹಾಂ ಸರ್.
ಇಲ್ಲೇ ಇದು ಮಾಡ್ಲಿಲ್ಲ ಅವರು, ರೈತರು ಕೊಡೋ ರೈತ ಮಾಡಿರಲ್ಲ, ನಾವು ತಂದಾಗ ಇದು ವರ್ಷ ತಿಂತೀವಿ.
ಹಾಂ ಸರ್. ಹಾಂ ಸರ್.
ದಯವಿಟ್ಟು ರೈತರು ಇದೊಂದು ಮುಖ್ಯವಾಗಿ ಗಮನಿಸ್ಬೇಕು.
ಹಾಂ ಸರ್.
ಈ ಬಹಳಷ್ಟು ಜನ ಮೋಸ ಹೋಗ್ತಾರೆ ಇಲ್ಲ ಸರ್. ಈಗ ಎಲ್ಲ ನೋಡ್ಬಿಡ್ತಾರೆ, ಸ್ಟ್ರಕ್ಚರ್ ನೋಡ್ಬಿಡ್ತಾರೆ, ಹಾಲು ಬರುತ್ತೆ ಎಲ್ಲ ಆಗುತ್ತೆ ಅಂತ ಓಕೆ ಅಂತ ಮಾಡ್ಬಿಡ್ತಾರೆ.
ಹಾಂ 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 ಸರ್.
ಈ ವರ್ಷ ಯಾರು ಗೊತ್ತಾಗಲ್ಲ, ಈ ಮೋಸ ಯಾರು ಗೊತ್ತಾಗಲ್ಲ.
ಹ್ಮ್ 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 ಹಾಂ ಸರ್.
ಈ ತರ ಮೋಸ ಮಾಡ್ತಾರೆ ನೋಡ್ರಿ.
ಸರಿ, ಓಕೆ ಸರ್.
ಹ್ಮ್
ಈಗ ಅದಾದ್ಮೇಲೆ ಈಗ ನಾವು ಇವತ್ತು ನೀವು ಕೊಡ್ತಾರೆ ಅಂತ ಆಕಳ ಇದು ಎರಡೇ ಕೊಡ್ತಾ ಇದೀರಾ, ನೀವು ಅಷ್ಟು ಕೊಡ್ತಾ ಇದೀರಾ?
ಸರ್, ನಾನು ಡೈರಿಲಿ ಎಲ್ಲ ಕೊಡ್ತೀನಿ ಸರ್. ಈಗ ಈಗ ನೋಡ್ರಿ, ಇದು ಈಗ ಇಪ್ಪತ್ತು ದಿವಸ ಕರು ಹಾಕುತ್ತೆ ಇದು.
ಹೌದ್ರಾ? ಯಾವುದು ಇದ್ರ ಬಗ್ಗೆ ಹೇಳಿ ಸರ್ ಈಗ.
ಹ್ಮ್ ಸರ್ ನೋಡಿ ಸರ್, ಈ ತರ ಹಸು ತಗೋಬೇಕಂತಂದ್ರೆ ಸರ್ ಲಾಂಗ್ ಇರ್ಬೇಕು ಸರ್ ಹಿಂಗೆ.
ಹಾಂ ಸರ್. ಅಲ್ಲ ಸರ್, ಈ ಹಸು ಈಗ ಕೊಡ್ತಾ ಇದೀರಾ, ಈ ಹಸು ಕೊಡ್ತಾ ಇದೀರಾ ಅಂದ್ರೆ ಇದು ಎಷ್ಟನೇ ಸು ಈಗ ಹೇಳಿದ್ರಿ ನೀವು, ಈಗ ಮೂರನೇ ಸೂಲಾಗೈತೆ ಅಂತ ಹೇಳಿ.
ಹಾ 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 ಮೂರನೇ ಸೂಲು ಈಗ ಇದ್ರೆ ಮೂರನೇ ಸೂಲು.
ಮೂರನೇ ಸೂಲು.
ಹ್ಮ್
ಹಾಲು ಎಷ್ಟು ಬರ್ತಾ ಇದೆ ಸರ್ ಈಗ?
ಸರ್ ಇದು ಹದಿಮೂರು ಲೀಟರ್ ಹಾಲು ಬರುತ್ತೆ ಸರ್ ಇದು.
ಅಂದ್ರೆ ಎಷ್ಟು ದಿನದವರೆಗೂ ಹದಿಮೂರು ಲೀಟರ್ ಬರುತ್ತೆ?
ಸರ್ ನೋಡಿ, ಈಗ ಚೆನ್ನಾಗಿ ಅವ್ರು ಮೇಂಟೈನ್ ಮಾಡಿದ್ರೆ ಮೂರು ತಿಂಗಳ ತನಕ ಹದಿಮೂರು ಹದಿಮೂರು ಲೀಟರ್ ಬರುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ಒಂದು ಹಾಫ್ ಹಾಫ್ ಲೀಟರ್ ಅಥವಾ ಒಂದು ಲೀಟರ್ ಒಂದು ಲೀಟರ್ ಅರ್ಧ ಲೀಟರ್ ಹೆಚ್ಚು ವೇರಿಯೇಷನ್ ಆಗ್ತಿರುತ್ತೆ.
ಹಾಂ ಸರ್. ಹಾಂ ಸರ್.
ಚೆನ್ನಾಗಿ ಫುಡ್ ಮೇಂಟೈನ್ ಮಾಡ್ಬೇಕು ಸರ್. ಈಗ ಫುಡ್ ಮೇಂಟೆನೆನ್ಸ್ ಮಾಡಬೇಕು ನೋಡಿ.
ಫುಡ್ ಮೇಂಟೆನೆನ್ಸ್ ಮೇಲೆ ಹಾಲಿನ ಡಿಪೆಂಡ್ ಆಗುತ್ತೆ. ಹಾಂ ಸರ್.
ಇದ್ರಲ್ಲಿ ಇನ್ನೊಂದಿದೆ ಸರ್. ಈಗ ನಾನು ಹದಿಮೂರು ಲೀಟರ್ ಅಂತ ಹೇಳ್ತೀನಿ.
ಹಾಂ ಸರ್. ಹಾಂ ಸರ್.
ಈ ಎಲ್ಲರೂ ನಮ್ಮ I T B ಟಿಯಲ್ಲಿ ಹುಡುಗರು ಬರ್ತಾ ಇರೋರು ಈ ತುಂಬಾ ಮೋಸ ಆಗ್ತಾರೆ ಇಲ್ಲೇ.
ಹಾಂ ಸರ್. ಹ್ಮ್ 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 ಒಂದು ಆರು ಏಳು ತಿಂಗಳು ಕರಿತೈತೆ.
ಅವ್ರೊಂದು ಕ್ಯಾಲ್ಕುಲೇಷನ್ ಹಾಕೊಂಡ್ಬಿಡ್ತಾರೆ. ಈಗ ಹದಿಮೂರು ಇಂಟು ಟು ಹಾಂ ಮೂವತ್ತಾರು ಲೀಟ್ರ್ ಮೂರು ಲೀಟರ್ ಅಂತ ಕರಿತೀನಿ ಅಂತ ಹೇಳ್ತೀನಿ.
ಹಾಂ, ಡೈಲಿ. ಹಾಂ ಸರ್.
ಸೊ ಓಕೆ ಅಂತ ತಂದ್ಬಿಡ್ತೀರಿ.
ಹಾಂ ಸರ್.
ಈಗ ಏನಾಗುತ್ತೆ, ನಮ್ಮ ಯುವಕರೆಲ್ಲ I T B T company ಮಾಡ್ತಾರೆ, ಕೆಲಸ ಮಾಡ್ತಿರಲ್ಲ, ಸೊ ಕೊರೋನಾ ಬಂದಾಗ ತೆಗಿತಾ ಇದಾರೆ.
ಹಾಂ ಸರ್.
ಅವ್ರು ಸ್ವಲ್ಪ ಅಮೌಂಟ್ ಇಟ್ಕೊಂಡು ಈ- ಈ ಉದ್ದಿಮೆಗೆ ಬರ್ಬೇಕಂತ ಬರ್ತಾರೆ ಸರ್.
ಹಾಂ ಹಾಂ ಸರ್.
ಅವ್ರು ಏನ್ ಮಾಡ್ತಾರೆ, ಈಗ ಯಾವ್ದೋ ದಳ್ಳಾಳಿ ಮುಖಾಂತರ ಹಸುಗಳನ್ನ ಖರೀದಿ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ಅವ್ರ್ ದಿನ ಹದಿಮೂರು ಲೀಟ್ರು ಇಂಟು ಇಪ್ಪತ್ತಾರು ಇಂಟು ಮೂವತ್ತು ಇಂಟು ಒಂಬತ್ತು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ಇಷ್ಟೊಂದು ಲಾಭ ಇದೆ, ನಾವ್ಯಾಕೆ ಮಾಡಬಾರ್ದು, ತುಂಬಾ ಲಾಭ ಇದೆ ಅಲ್ಲ ಇದರಲ್ಲಿ, ನಾವು ಮಾಡೋಣ ಅಂತ ಹೇಳಿ ಸ್ವಲ್ಪ ಹೈಟೆಕ್ ಶೆಡ್ ಮಾಡ್ಕೊಂಡು ಹೈಟೆಕ್ ಹಸುಗಳು ತಂದು ಹೊಡೆದ ತಿನ್ನೋರು ಬಹಳ ಜನ ಆಗ್ಬಿಡುತ್ತೆ ಸರ್.
ಹಾಂ ಹಾಂ ಹಾಂ. ಓ. ಹಾಂ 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 ಸರ್. ಹಾಂ ಸರ್.
ಈಗ ಈಗ ನಮ್ಮ ಶೆಡ್ಡಲ್ಲೇ ಕೇಳ್ಕೊಂಡೋಗಿ ಬೇಡ ಅಂತ ಹೇಳಿದ್ರು ಇಲ್ಲಿ ಉದಾಹರಣೆಗೆ ಹೆಬ್ಬಾಳ ಇದರಲ್ಲಿ ಗೇಟ್ ಹತ್ರ ಒಂದು ಫಾರಂ ಮಾಡ್ಬಿಟ್ಟು ಆ, ಬೇಕಾದ್ರೆ ನೀವು ಹೋಗ್ತಾ ಲೆಫ್ಟ್ ಸೈಡ್ ಸಿಗುತ್ತೆ, ರೈಟ್ ಸೈಡ್ ಸಿಗುತ್ತೆ ಹೆಬ್ಬಾಳ ಆದ್ಮೇಲೆ.
ಹಾಂ, ಹೌದು ಹೌದು ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ ಗ್ರೀನ್ ಇದೆಯಲ್ಲ ಆ ಪಕ್ಕ ನೋಡಿ ಸರ್, ಅದು ನಮ್ಮ ಸ್ನೇಹಿತರು ಒಬ್ಬರು ಮಾಡಿದ್ರು.
ಹಾಂ ಸರ್. ಹಾಂ ಸರ್.
ಬಟ್ ಅವ್ರು ಇದೇ ತರ ಮಾಡ್ಬಿಟ್ಟು ಈಗೆಲ್ಲ ಬಾಗ್ಲಾಕೊಂಡು ಹೋಗ್ಬಿಟ್ಟಿದೆ ಸರ್, ಎಲ್ಲ ಲಾಸ್ ಅದು
ಓಹೋ. ಅಂದರೆ ಏನು ಪ್ರಾಬ್ಲಮ್ ಆಯ್ತು ಅಂತ ಸರ್ ಅಲ್ಲಿ?
ಸರ್. ಅವ್ರಿಗೆ ಗೊತ್ತಿಲ್ಲ, ಲೇಬರ್ಸ್ ಲೇಬರ್ಸ್ ಮೇಲೆ ಡಿಪೆಂಡ್ ಆಗ್ಬಾರ್ದು ಸರ್.
ಹಾಂ.
ಇವು ಮೇನು ಅವರೆಲ್ಲ ಲೇಬರ್ ಮಾಡಿದ್ರು, ಅವರು ಬೆಂಗಳೂರು ವರ್ಕು ವೀಕ್ಲಿ ಒನ್ ಟೈಮ್ ಬರೋದು, ನೋಡ್ಕೊಂಡು ಹೋಗೋದು.
ಓ ಹೋ ಹೋ, ಎಸ್ ಎಸ್ ಎಸ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ.
ಲೇಬರ್ ಮೇಲೆ ಈ ವರ್ಕನ್ನ ಬಿಡ್ಲೇಬಾರ್ದು ನಾವು. ಆಗ ಲೇಬರ್ ಬಿಟ್ಟು ಎಲ್ಲ ಆರು ತಿಂಗಳಿಗೆಲ್ಲ ಬಾಗ್ಲ ಹಾಕ್ಬಿಟ್ರು, ಎಲ್ಲ ಹಸುಗಳು ಸ್ಕ್ರ್ಯಾಪ್ ಹೋಗ್ಬಿಡ್ತು ಸರ್.
ಹೌದೌದು ಸರ್, ಹೌದು. ಹೌದು ಸರ್. ಹಾಂ ಸರ್. ಸರ್, ಈಗ ಇದಾದ್ಮೇಲೆ ನನಗೆ ನಾನು ನೀವು ನಾವು ಆ್ಯಕ್ಚುಲಿ ಈ ಹಸುಗಳು ಕೊಡ್ತೀವಿ ಅಂತಂತ ಹೇಳಿದ್ರಿ.
ಹ್ಮ್ ಹೌದು ಸರ್.
ಇದು ಒಂದೇ ಹಸು ಕೊಡ್ತಾ ಇದೀರೋ ಏನ್ ನಿಮ್ಮ ಹತ್ರ ಇರೋಂಥ ಅಷ್ಟು ಹಸುಗಳನ್ನ ಕೊಡ್ತಾ ಇದೀರಿ ಸರ್?
ಸರ್ ನಮ್ಮ ಮನೇಲಿರೋಂಥ ಅಷ್ಟು ಹಸುನು ಕೊಡ್ತಾ ಇದ್ದೀನಿ ಸರ್ ನನಗೆ.
ಸರ್, ಈಗ ಈ ಹಸು ಬಗ್ಗೆ ಅಂತೂ ಹೇಳಿದ್ರಿ, ಅಂದ್ರೆ ರೇಟಿನ ಬಗ್ಗೆ ಏನು ಇಲ್ಲೇ ಬಂದು ನೇರವಾಗಿ ಹಸು ನೋಡ್ಲಿ, ಹಸು ನೋಡ್ಲಿ, ಅದ್ರ ಬಗ್ಗೆ ಇದ್ ಮಾಡ್ಕೊಂಡ್ ತಗೊಳ್ಳಿ ಅಂತ ಹೇಳಿದ್ರಿ.
ಆಯ್ತು ಸರ್. ಹೌದು, ಓಕೆ.
ಹಾಗೆ ಹೊರಗಿರೋಂಥ ಹಸುಗಳನ್ನ ತೋರಿಸ್ಬಿಡಿ ಸರ್.
ಹ್ಞೂ ಸರ್ ನೋಡಿ ಸರ್, ಎಲ್ಲ ಹಸುಗಳು ಕೊಡ್ತಾ ಇದ್ದೀನಿ ಅನ್ಬೇಕಾದ್ರೆ ಈ ಹಸು ಸರ್ ಇದು.
ಹಾಂ ಸರ್.
ಆ, ಇದು ಈಗ ಆರನೇಲ್ಲಿ ಇದು.
ಹಾಂ ಸರ್, ಆರನೇ ಹಲ್ಲು, ಎರಡನೇ ಸೋಲು.
ಹ್ಞೂ ಎರಡನೇ ಸೂಲು ಸರ್ ಈಗ. ಎರಡನೇ ಸೂಲು.
ಹಾಂ ಸರ್.
ಇದು ಒಂದು ಹನ್ನೆರಡು ಲೀಟರ್ ಹಾಲು ಬರುತ್ತೆ.
ಹನ್ನೆರಡು ಲೀಟ್ರು.
ಆ, ಈಗ ನಾನು ಜಸ್ಟ್ ಒಂದು ವಾರದಿಂದ ಡ್ರೈ ಮಾಡ್ತಾ ಇದ್ದೀನಿ ಈಗ.
ಹಾಂ ಸರ್.
ಡ್ರೈ ಮಾಡ್ಬಿಟ್ಟು ಇನ್ನೊಂದು ಎರಡು ತಿಂಗಳು ಫುಲ್ ರೆಸ್ಟ್ ಆಗ್ಬಿಡುತ್ತೆ ಸರ್ ಇದಕ್ಕೆ.
ಹಾಂ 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 ಸರ್.
ಆ, ಇನ್ನೊಂದು ಎರಡು ತಿಂಗಳಿಗೆ ಈಯುತ್ತೆ.
ಹಾಂ ಸರ್.
ಇದನ್ನು ನಾನು ಯಾರನ್ನ ಬಂದ್ರೆ ಈಗಲೇ ಬೇಕಂದ್ರೆ ಈಗಲೂ ಕೊಡ್ತೀನಿ.
ಸರ್, ಈಗ ಏನಂದ್ರೆ ಆರಲ್ಲು ಆರಲ್ಲಾಗೈತೆ ಅಂದ್ರೆ ಎಷ್ಟನೇ ಸೂಲ್ ಅಂದ್ರಿ ಸರ್?
ಆರಲ್ಲಾಗಿದೆ ಇದು. ಸೊ ಇದು ಎರಡನೇ ಸೂಲು, ಎರಡನೇ ಸೂಲು.
ಎರಡನೇ ಸೂಲು. ಎರಡನೇ ಸೂಲು. ಈ ಹಾಲು ಎಷ್ಟು ಬರ್ತಾ ಇದೆ ಸರ್ ಫಸ್ಟ್ನೇ ಸೂಲಲ್ಲಿ?
ಸೊ ಇದು ಹನ್ನೆರಡು ಲೀಟರ್ ಬರುತ್ತೆ ಸರ್ ಇದು. ಫಸ್ಟ್ ಹನ್ನೆರಡು ಬಂದಿದೆ, ಈ ಸಲ ನನಗೆ ಹದಿನಾಲ್ಕರ ಮೇಲೆ ಬರುತ್ತೆ ಸರ್ ಇದು.
ಹನ್ನೆರಡು ಲೀಟ್ರು. ಹಾಂ, ಹದಿನಾಲ್ಕರ ಮೇಲೆ ಬರುತ್ತೆ.
ಹದಿನಾಲ್ಕರ ಮೇಲೆ ಬರುತ್ತೆ ಇದು.
ಅದೇ ನಾವು ಮೇಯಿಸೋಂಥ ಫುಡ್ ಮೇಲೆ, ಮೇವಿನ ಮೇಲೆ ಡಿಪೆಂಡ್ ಆಗಿರ್ತೈತೆ.
ಹಾಂ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಮೇಂಟೆನೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ನಾವು ಯಾವ ಥರ ನೋಡ್ಕೊಂತೀವಿ ಆ ಥರ ಹಾಲು ಬರುತ್ತೆ ಸರ್ ಅದು.
ಹಾಂ ಸರ್, ನಿಜ ಸರ್.
ಹ್ಞೂ.
ಸರ್, ಅದಾದ್ಮೇಲೆ ಆ ಕಡೆ ಹಸು ತೋರಿಸಿ ಸರ್.
ಸೊ ಇದಾದ್ಮೇಲೆ ಇದನ್ನು ಈಗ ಆರಲ್ಲಿ ಮುಗಿದಿದೆ ಸರ್.
ಹಾಂ ಸರ್.
ಈಗ ಇದು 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 ಎರಡನೇ ಸೂಲು.
ಹಾಂ ಸರ್. ಹಾಂ ಸರ್.
ಏಯ್, ಇದು ಎರಡನೇ ಸೂಲು.
ಹಾಂ ಸರ್.
ಆ, ಇದು ಒಂದು ಒಂಬತ್ತೊಂಬತ್ತು ಲೀಟರ್ ಹಾಲು ಬರ್ತಾ ಇದೆ ಸರ್.
ಒಂಬತ್ತು ಲೀಟ್ರು.
ಒಂಬತ್ತು ಲೀಟರ್ ಹಾಲು ಬರ್ತಾ ಇದೆ.
ಹಾಂ ಸರ್.
ಈಗ ಎಂಟೂವರೆ ತಿಂಗಳಾಗಿದೆ ಸರ್ ಇದು.
ಎಂಟೂವರೆ ತಿಂಗಳು.
ಹಾಂ, ಎಂಟೂವರೆ ತಿಂಗಳಾಗಿದೆ.
ಹಾಂ ಸರ್.
ಫುಲ್ಲು ಡ್ರೈ ಆಗ್ಬಿಟ್ಟಿದೆ.
ಹಾಂ ಹಾಂ ಹಾಂ
ಸೊ ಯಾವ್ದನ್ನ ರೈತರು ನೋಡ್ಬೇಕಂದ್ರೆ ಫುಲ್ ಈ ಥರ ಡ್ರೈ ಆಗಿರೋ ನೋಡಿ ತಗೋಬೇಕು ಸರ್ ಅದು.
ಎಸ್ ಎಸ್ ಸರ್.
ಸೊ ಆ ಥರ ಡ್ರೈ ಆಗ್ಬಿಟ್ರೆ ಅಲ್ಲಿ ಯಾವುದೇ ಹಳೆ ಅಂಶ ಎಲ್ಲ ಇರ್ಕೂಡ್ದು ಸರ್.
ಹಾಂ ಸರ್.
ಅದು ಹಳೆ ಹಾಲೆಲ್ಲ ಹೋಗ್ಬಿಡ್ಬೇಕು, ಹೊಸ ತುಂಬ್ಕೋಬೇಕು ಅದು.
ಹಾಂ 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 ಸರ್.
ಆ ಥರ ಡ್ರೈ ಮಾಡಬೇಕು. ಇವು ಮುಂದೆ ಯಾವುದೇ ತನಕ ನಮ್ಗೆ ಪ್ರಾಬ್ಲಮ್ ಆಗಲ್ಲ ಸರ್ ಇದು.
ಹಾಂ ಸರ್.
ಸೊ ಇದೊಂದು ಆದ್ಮೇಲೆ ಸೊ ಇದು ಈಗ ಐದುವರೆ ತಿಂಗಳು ಗಬ್ಬಾಗಿದೆ ಸರ್ ಇದು.
ಹಾಂ ಸರ್. ಹಾಂ ಸರ್. ಐದೂವರೆ ತಿಂಗಳು.
ಆ, ಐದುವರೆ ತಿಂಗಳು ನಡೀತಾ ಇದೆ.
ಹಾಂ ಸರ್.
ಇನ್ನು ಹಾಲು ಒಂದು ಆರಾರು ಲೀಟರ್ ಬರ್ತಾ ಇದೆ.
ಹಾಂ ಸರ್.
ಸೊ ಇದನ್ನೊಂದು ಎರಡು ತಿಂಗಳಿಗೆ ಇದು ಡ್ರೈ ಪೀರಿಯಡ್ ಬರುತ್ತೆ ಸರ್ ಇದು.
ಹಾಂ ಸರ್.
ಸೊ ಇದನ್ನು ನಾನು ಮಾರಾಟಕ್ಕೆ ಇಟ್ಟಿದ್ದೀನಿ.
ಹಾಂ ಸರ್, ಇದು ಹಳೆ ವಿಡಿಯೋದಲ್ಲಿ ಒಂದು ಪ್ರಾಬ್ಲಮ್ ಆಗಿತ್ತಲ್ಲ, ಅದು ಒಂಚೂರು ಹೇಳ್ಬಿಡಿ ಸರ್.
ಹಾಂ ಹೌದು ಸರ್. ಹಾಂ ಸರ್, ಇದೇ ಹಸು ಸರ್. ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ನಲ್ಲ, ಇದೇ ನೋಡಿ ಸರ್ ಈ ಥರ.
ಹಾಂ ಸರ್. ಒಂದು ಸೈಡ್ ತೊಟ್ಟು ಹೋಗಿದೆಯಲ್ಲ ಇದು, ನೀವು ಇದನ್ನ ಹಳೆ ವಿಡಿಯೋದಲ್ಲಿ ಇದೆ, ಇದು ಹಸುದೊಂದು ಪ್ರಾಬ್ಲಮ್ ಆಗಿತ್ತು, ಅದನ್ನು ಬಂದು ಅದಕ್ಕೆ ಇವ್ರು ಸರ್ ಏನ್ ಹೇಳ್ತಾ ಫೋನಲ್ಲಿ ಯಾವುದೇ ರೀತಿಯ ರೇಟಿನ ವಿಚಾರವಾಗಿ ಇದಕ್ಕೆ ಮಾತಾಡ್ತಾ ಇಲ್ಲ.
ಹಾಂ, ಒಂದು ತೊಟ್ಟೋಗಿದೆ ಸರ್. ಹೌದು ಸರ್,
ಅಂದ್ರೆ ನೇರವಾಗಿ ಇಲ್ಲಿ ಬಂದ್ರೆ ಹಸು ಹೇಗೈತೆ ಏನು ಏನ್ ಸರ್?
ಏನಂತ ಗೊತ್ತಾಗುತ್ತೆ.
ಹೌದು ಸರ್.
ಈಗ ಹಸು ನೋಡಿದ್ರೆ ಅವ್ರಿಗೊಂದು ಸ್ವಲ್ಪ ಅಂದಾಜು ಬರುತ್ತೆ ಸರ್ ಅವರಿಗೆ, ಹಸು ಯಾವ ಥರ ಇರುತ್ತೆ, ಯಾವ ಥರ ಸ್ಟ್ರಕ್ಚರಲ್ಲಿ ಇರಬೇಕು ಅಂತ ಮಾಹಿತಿ ತಿಳ್ಕೊಬೋದು.
ಹಾಂ ಸರ್. ಹಾಂ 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 ಸರ್. ಹಾಂ ಸರ್.
ಮತ್ತು ಹಸು ನೋಡ್ದಂಗೆಲ್ಲ ಅವ್ರಿಗೂ ಅನುಭವ ಬರ್ತಾ ಇರುತ್ತೆ ಸರ್.
ಸರ್, ಆಮೇಲೆ ನಿಮ್ದು ಪಡ್ಡೆ ಕೊಡ್ತೀರಾ?
ಸೊ ಈ ಪಡೆನ ಸೇಲ್ಗಿದೆ, ಬಟ್ ತುಂಬ ಸ್ವಲ್ಪ ಇದಾಗುತ್ತೆ.
ಹಾಂ ಸರ್. ಹಾಂ ಹಾಂ ಹಾಂ
ನೋಡೋಣ ಸರ್, ಬಂದರೆ ನೋಡೋಣ. ಓಕೆ, ನನಗೇನಿಲ್ಲ ಸರ್.
ಅದೇ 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 ಅದೇ.
ಯಾಕೆಂದ್ರೆ ನಮ್ಮ ರೈತರು ತೊಗೊಂಡೋಗ್ಬಿಟ್ಟು ಒಳ್ಳೆ ತಳಿಗಳನ್ನ ಅಭಿವೃದ್ಧಿ ಮಾಡ್ಕೋಬೇಕು ಸರ್ ಅದನ್ನು.
ಹಾಂ ಸರ್. ನಿಜ ಸರ್. ಈಗ ಎಷ್ಟನೇ ಸೂಲ್ ಐತೆ ಅಂದ್ರೆ ಸರ್ ಇದು? ಓ, ಇದು ಫಸ್ಟ್ನೇ ಸಲ, ಫಸ್ಟ್ನೇ ಲ್ಯಾಕ್ಟೇಷನ್.
ಸರ್ ಇದು ಫಸ್ಟ್ ಸರ್, ಇದು ಫಸ್ಟ್ ಸರ್. ಈಗ ಎಂಟೂವರೆ ತಿಂಗಳು ಆಗಿದೆ, ಈಗ ಇನ್ನು ಒಂದೂವರೆ ತಿಂಗಳು ಬೇಕು ಈ ಈಲಿಕ್ಕೆ, ಇನ್ನು ಟೈಮ್ ಇದೆ ಸರ್ ಇದು.
ಹಾಂ ಸರ್. ಹಾಂ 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 ಸರ್. Okay sir. Sir, ಅದಾದ್ಮೇಲೆ ನಿಮ್ಮ ಈಗ ವಿಡಿಯೋ ಅಂತೂ ಯಾರಾದ್ರೂ ನೋಡಿ ಫೋನ್ ಮಾಡ್ತಾ ಇರ್ತಾರೆ ಅಂತ ಕರಿ, ನಿಮ್ಮದು ಫೋನ್ ನಂಬರು ಮತ್ತು ನಿಮ್ಮದು ಅಡ್ರೆಸ್ಸು ಒಂದು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಹೇಳ್ಬಿಡಿ ಸರ್ ಈಗ.
ಹ್ಞೂ ಹೌದು ಸರ್. ಹ್ಞೂ ಸರ್ ನಮ್ದು ಅಡ್ರೆಸ್ ಬಂದ್ಬಿಟ್ಟು ನಮ್ಮ ಹೆಸರು ಆನಂದಪ್ಪ ಅಂತ, ಸೈಮೇಟಿ ಗ್ರಾಮ, ಹಾಂ, ಭರಮಸಾಗರ ಹೋಬಳಿ, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು.
ಹಾಂ ಸರ್. ಎಮ್ ಎ I T ಗ್ರಾಮ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಮ್ಮ ಫೋನ್ ನಂಬರ್ ಬಂದ್ಬಿಟ್ಟು ಡಬಲ್ ನೈನ್ ಫೋರ್ ಫೈವ್ one nine seven four seven six.
ಹಾಂ ಸರ್. ಹಾಂ sir. One nine seven four seven six.
ಹಾಂ, ಸೆವೆನ್ ಸಿಕ್ಸ್.
ಹಾಂ ಸರ್.
ಹಾಂ, ಇದಕ್ಕೆ ತಿಳ್ಕೊಂಡ್ರೆ ನಿಮ್ಗೆ ಮಾಹಿತಿ ಸಿಗುತ್ತೆ ಸರ್.
ಹಾಂ ಸರ್.
ದಯವಿಟ್ಟು ಯಾರು ರೈತರು ಬೇಕಂತಂದರೆ ಖುದ್ದಾಗಿ ಬಂದು ನೋಡಿಕೊಂಡು ಮಾತಾಡ್ಕೊಂಡು ತೊಗೊಂಡೋಗ್ಬೋದು ಸರ್.
ಹಾಂ ಸರ್. ಹಾಂ ಸರ್. ಒಟ್ಟು ರೇಟಿನ ವಿಚಾರ ಅಂತ ಏನಿಲ್ಲ, ಇಲ್ಲಿ ಬಂದು ಹಸು ನೇರವಾಗಿ ನೋಡ್ಬೇಕು.
ಹೌದು ಸರ್.
ಹಸು ನೋಡಿ ನೋಡಿ ನೇರವಾಗಿ ಬಂದು ನೋಡ್ಕೊಂಡು.
ಖರೀದಿ ಮಾಡ್ಕೊಂತ ಹೌದು sir.
Okay sir, okay sir, ಇಷ್ಟ ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ರಿ, thank you sir.
Okay sir. Sir, ನಿಮಗೂ ನಿಮ್ಮ ಕೃಷಿ ಚಾನೆಲ್ನಿಂದ ಎಲ್ಲ ನಮ್ಮ ರೈತ ಬಂದವರಿಗೆ ನನ್ನ ಒಂದು ಅಭಿನಂದನೆಗಳು sir.
ಹಾಂ ಸರ್. ಹಾಂ ಸರ್. ಹಾಂ, thank you sir.
Thank you, thank you.